ಸರ್ಕಾರವು ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕವಾಗಿ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಿದ್ದು ಆಗಿದೆ. ಆದರೆ ಕಳೆದ ಒಂದೂವರೆ ವರ್ಷಗಳಿಂದ ಶೌಚಾಲಯವಿಲ್ಲದೆ ಮುಜುಗರ ಪಟ್ಟುಕೊಂಡು, ಅಸಹ್ಯ ಪಟ್ಟುಕೊಂಡು ಬಯಲಲ್ಲಿ ಶೌಚಕ್ಕೆ ಹೋಗುವಂತಹ ದೌರ್ಭಾಗ್ಯವು ಪಾಲಭಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರಿಗೆ ಬಂದಿದೆ. ರಾಯಭಾಗ ತಾಲೂಕು ಪಾಲ್ಬಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಪ್ರತ್ಯೇಕ ಹೈಟೆಕ್ ಶೌಚಾಲಯ ಕಟ್ಟಿಸುತ್ತೇವೆ ಎಂದು ಗ್ರಾಮ ಪಂಚಾಯಿತಿ ಅವರು ಕಳೆದ ಒಂದು ವರ್ಷಗಳ ಹಿಂದೆ ಹೇಳಿ ಅಲ್ಲಿಯೇ ಇರುವ ಹಳೆಯ ಬಾಲಕಿಯರ ಶೌಚಾಲಯವನ್ನ ನೆಲಸಮಗೊಳಿಸಿದರು. ಹೊಸ ಶೌಚಾಲಯ ಕಟ್ಟಿಸಿಕೊಡುತ್ತೇವೆ ಎಂದು ಹೇಳಿ ಹೋದವರು ಇನ್ನು ನಮಗೆ ಶೌಚಾಲಯ ಕಟ್ಟಿಸಿ ಕೊಟ್ಟಿರುವುದಿಲ್ಲ. ನಮ್ಮ ಶಾಲೆಯಲ್ಲಿ ಮುನ್ನೂರ ಅರವತ್ತ ನಾಲ್ಕು ಹೆಚ್ಚು ವಿದ್ಯಾರ್ಥಿಗಳಿದ್ದು, ಅದರಲ್ಲಿ ಅತಿ ಹೆಚ್ಚು ಎರಡ್ನೂರ ಹದಿನೇಳು ಸಂಖ್ಯೆಯಷ್ಟು ಬಾಲಕಿಯರೇ ಇದ್ದೇವೆ. ಆದರೂ ನಮಗೆ ಪ್ರತ್ಯೇಕ ಶೌಚಾಲಯ ಇಲ್ಲ. ಕಳೆದ ದಿನಾಂಕ ಆರರಂದು ಗ್ರಾಮ ಪಂಚಾಯಿತಿಯವರು ನಮ್ಮ ಶಾಲೆಯಲ್ಲಿ ವಿಶೇಷ ಮಕ್ಕಳ ಗ್ರಾಮ ಸಭೆ ಕರೆದಾಗ ನಮಗೆ ಜರೂರು ಪ್ರತ್ಯೇಕ ಬಾಲಕಿಯರಿಗೆ ಶೌಚಾಲಯ ಕಟ್ಟಿಸಿ ಕೊಡಿ ಎಂದು ಮನವಿ ಮಾಡಿದ್ದೆವು. ಶಿಕ್ಷಣ ಇಲಾಖೆಯವರು ಶಾಲೆಗೆ ಬರ್ತಾರೆ, ಹೋಗ್ತಾರೆ, ಆದರೆ ನಮಗೆ ಶೌಚಾಲಯ ಇಲ್ಲದ್ದು ಅವರಿಗೆ ಅರಿವು ಬಂದಿರುವುದಿಲ್ಲ. ಗ್ರಾಮ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆಯಲ್ಲಿ ನಾವು ಕೇಳಿಕೊಳ್ಳುವುದೇನೆಂದರೆ ನಮಗೆ ಜರೂರು ಬಾಲಕಿಯರ ಶೌಚಾಲಯ ಕಟ್ಟಿಸಿಕೊಡಬೇಕು ಎಂದು ಎಂಟನೇ ವರ್ಗದ ವಿದ್ಯಾರ್ಥಿನಿ ಐಶ್ವರ್ಯ ಜನವಾಡ, ಶ್ವೇತಾ ಅಂಬಿ, ಲಕ್ಷ್ಮಿ ನಿಂಗನೂರ್ ಮಾಧ್ಯಮದವರ ಮೂಲಕ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯದ ಕೊರತೆ ಇದೆ. ಸುಮಾರು ಮುನ್ನೂರ ಅರವತ್ನಾಲ್ಕು ಮಕ್ಕಳಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲ್ ಬಾಲಕಿಯರಿದ್ದಾರೆ. ಹೋದ ವರ್ಷ ಹಳೆಯ ಶೌಚಾಲಯವನ್ನು ನೆಲಸಮ ಮಾಡಿದ್ರಿ. ಆದ್ರೆ ಅದನ್ನ ಇನ್ನೇನು ಒಂದು ವಾರದಾಗ ಕಟ್ ಕಟ್ಟಿಸ್ತೀವಂದ್ರಿ. ಆದ್ರೆ ಅದನ್ನ ಹೇಳಿ ಒಂದು ವರ್ಷ ಆದರೂ ಇನ್ನೂ ಅದರ ಕಟ್ಟಡ ಪ್ರಾರಂಭವಾಗಿಲ್ಲ.
ಅಲ್ಲ ಪುಟ್ಟ, ಇದನ್ನ ಇದ್ರ ಕಟ್ಟಡ, ಇದನ್ನ ಶೌಚಾಲಯ ಇತ್ತ ಅಂತ ಹೇಳ್ತಿರಲ್ಲ, ಅದನ್ನ ಅದನ್ನ ತೆಗೆದ್ರೇನು ಕಟ್ಟಡ?
ಹಾಂ ರೀ, ಕಟ್ಟಡ ತೆಗೆದ್ರಿ.
ಹಾಂ, ಎಷ್ಟು ವರ್ಷದಿಂದ ತೆಗೆದ್ರು?
ಅದನ್ನ ಒಂದು ವರ್ಷ ಹಿಂದೆ ತೆಗೆದ್ರಿ.
ಹ್ಮ್, ಈಗ ಶೌಚಾಲಯ ಕಟ್ಟಡ, ಹೊಸ ಶೌಚಾಲಯ ಇಲ್ಲ.
ಹಾಂ ರೀ, ಇನ್ನ ಇಲ್ರಿ, ಇನ್ನ ಅದನ್ನ ಕಟ್ಟಡ ಪ್ರಾರಂಭ ಮಾಡಿಲ್ರಿ.
ಹಾಂ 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 ಹ್ಞೂ
ಅದಕ್ಕಾಗಿ ಗ್ರಾಮ ಪಂಚಾಯತ್ ಅವ್ರ ಮುಂದೆ ಹೇಳಿವ್ರಿ ನಾವ್ರಿ.
ಹ್ಞೂ
ಮೊನ್ನೆ ಮಕ್ಕಳ ಗ್ರಾಮ ಸಭೆ ಇದ್ದಾಗ ಅವ್ರ ಮುಂದೆ ಹೇಳಿವ್ರಿ.
ಹ್ಞೂ
ಮತ್ತು ಶಿಕ್ಷಕ ಶಿಕ್ಷಣ ಇಲಾಖೆದವರು ಏನೂ ಹೇಳಿಲ್ರಿ ನಮಗೆ.
ಹ್ಞೂ
ಬರ್ತಾರಿ, ನೋಡ್ತಾರಿ, ಹಂಗ ಹೋಗ್ತಾರ್ರಿ.
ಹ್ಞೂ
ಹೆಣ್ಣು ಮಕ್ಕಳ ಶೌಚಾಲಯ ಬಗ್ಗೆ ಯಾರೊಬ್ರು ಇನ್ನೂವರೆಗೆ ನಮ್ಮನ್ನ ಕೇಳೂ ಇಲ್ರಿ.
ಹ್ಞೂ
ನಾವ ಅದನ್ನ ನೆನಪು ಮಾಡಿದಾಗ ಅಷ್ಟ ಎಲ್ಲಾರು ಹ್ಞೂ ಅಂತಾರಿ. ಅದನ್ನ ಮತ್ತೆ ಮಾಡಿ ಕಟ್ಟಡ ಪ್ರಾರಂಭನ ಮಾಡಂಗಿಲ್ರಿ.
ಇಲ್ಲಿ ಶೌಚಾಲಯ ಇಲ್ಲದ ಎಷ್ಟು ವರ್ಷ ಆಯ್ತು ತಂಗಿ ಹೇಳು?
ಇಲ್ಲಂದ್ರು ಒಂದು ದೇಡ್ ವರ್ಷ ಮ್ಯಾಲ ಆತ್ರಿ, ಶೌಚಾಲಯನೇ ಇಲ್ರಿ.
ಶೌಚಾಲಯ ಇಲ್ಲ. ನೀವು ಬಾಲಕಿಯರು, ಬಾಲಕಿಯರಿಗೆ ಶೌಚಾಲಯ ಇಲ್ಲ.
ಹಾ ರೀ, ನಾವು ಬಾಲಕಿಯರ ಶೌಚಾಲಯ ಇಲ್ರಿ. ಮತ್ತು ನಾವು ಓಪನ್ ಏರಿಯಾದಲ್ಲಿ ಹೋಗ್ತೀವ್ರಿ.
ಹಾಂ. ಓ.
ಅದಕ್ಕಾಗಿ ನಮಗೆ ಅಸಹ್ಯ ಹಿಂಜರಿಕೆ ಅದು ಆಗ್ತೈತ್ರಿ.
ಹ್ಞೂ.
ಅದ್ರ ಸಂಬಂಧ ನಾನು ಶಿಕ್ಷಣ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅವ್ರಿಗೆ ಮತ್ತು ಜರೂರ್ ಅವ್ರಿಗೆ ಏನು ಬೇಡ್ಕೊತೀನಿ ಅಂದ್ರೆ, ನಮ್ಮ ಶಾಲೆಗೆ ಒಂದು ಬಾಲಕಿಯರ ಶೌಚಾಲಯವನ್ನು ನಿರ್ಮಾಣ ಮಾಡಿ ಅಂತ ನಾನು ಕೇಳ್ಕೊತೀನಿ.